ಅಧ್ಯಾಯ ನಾಲ್ಕು ಮೈಸೂರಿನ ಒಡೆಯರು ಹಾಗೂ ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು. ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ. ಮೊದಲನೆಯ ಆಂಗ್ಲೋ ಮೈಸೂರು ಯುದ್ಧ ಹೈದರಲಿ ಮತ್ತು ಬ್ರಿಟಿಷರ ನಡುವೆ ನಡೆಯಿತು. ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಮಂಗಳೂರು ಒಪ್ಪಂದದೊಂದಿಗೆ ಕೊನೆಗೊಂಡಿತು. ರಾಜ ಒಡೆಯರ್ ಶ್ರೀರಂಗಪಟ್ಟಣವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡರು. ಕಿತ್ತೂರು ರಾಣಿ ಚೆನ್ನಮ್ಮ ಶಿವಲಿಂಗಪ್ಪ ಎಂಬ ಹುಡುಗನನ್ನು ದತ್ತು ಪಡೆದಿದ್ದಳು. ಕಿತ್ತೂರು ರಾಣಿ ಚೆನ್ನಮ್ಮನ ಸಂಸ್ಥಾನದ ರಾಯಣ್ಣನ ಊರು ಸಂಗೊಳ್ಳಿ. ಸುರಪುರವು ಇಂದಿನ ಯಾದಗಿರಿ ಜಿಲ್ಲೆಯಲ್ಲಿದೆ. ಇಂದಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ಅಲಕಲಿ ಬೇಡರು ಬ್ರಿಟಿಷರ ವಿರುದ್ಧ ದಂಗೆ ಎದ್ದಿದ್ದರು. ಅಮರ ಸುಳ್ಯ ಬಂಡಾಯವು ಮೂಲತಃ ರೈತ ಬಂಡಾಯ. ಚಿಕ್ಕ ದೇವರಾಜ ಒಡೆಯರ್ರವರ ಸಾಧನೆಗಳಾವುವು? ಪ್ರಮುಖ ಸಾಧನೆಗಳು: ಸೈನಿಕ ವಿಜಯಗಳು. ಶಿವಾಜಿ ಸೈನ್ಯವನ್ನು ಮಧುರೈ, ಇಕ್ಕೇರಿ ಮತ್ತು ಬಿಜಾಪುರದಲ್ಲಿ ಹಿಮ್ಮೆಟ್ಟಿಸಿ ತಮ್ಮ ಸೇನಾ ಸಾಮರ್ಥ್ಯವನ್ನು ಪ್ರದರ್ಶಿಸಿದರು. ಮಾಗಡಿ, ಮಧುಗಿರಿ, ಕೊರಟಗೆರೆ ಸೇರಿದಂತೆ ಹಲವು ಪ್ರಾಂತ್ಯಗಳನ್ನು ತಮ್ಮ ವಶಪಡಿಸಿಕೊಂಡರು. ಬೆಂಗಳೂರನ್ನು ಮೊಘಲ್ ಸೇನಾನಿಗಳಿಂದ ಖರೀದಿಸಿದ್ದು ಅವರ ರಾಜತಾಂತ್ರಿಕ ಕುಶಲತೆಗೆ ಉದಾಹರಣೆಯಾಗಿದೆ. ಬಿರುದುಗಳು: ಅವರ ಅಪ್ರತಿಮ ಶೌರ್ಯ ಮತ್ತು ಪಾಂಡಿತ್ಯಕ್ಕಾಗಿ ಕರ್ನಾಟಕ ಕವಿ ಚಕ್ರವರ್ತಿ, ಅಪ್ರತಿಮ ವೀರ, ತೆಂಕಣ್ಣ ರಾಜ ಮತ್ತು ನವಕೋಟಿ ನಾರಾಯಣ ಎಂದು ಬಿರುದುಗಳನ್ನು ಪಡೆದಿದ್ದರು. ಆಡಳಿತ ಸುಧಾರಣೆಗಳು: ಆಡಳಿತದಲ್ಲಿ ನೆರವು ನೀಡಲು ಅಷ್ಟ ಕಚೇರಿ, ಸಚಿವ ಸಂಪುಟ ಯನ್ನು ನೇಮಿಸಿ ಸುಸಂಘಟಿತ ಆಡಳಿತಕ್ಕೆ ಒತ್ತು ನೀಡಿದರು. ಅವರ ಕಾಲದಲ್ಲಿ ಅಂಚೆ ವ್ಯವಸ್ಥೆಯು ಜಾರಿಗೆ ಬಂದಿತು. ನೀರಾವರಿ ಯೋಜನೆಗಳು: ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಿ ಚಿಕ್ಕದೇವರಾಜ ನಾಲೆ ಮತ್ತು ದೊಡ್ಡ ದೇವರಾಜ ನಾಲೆ ಎಂಬ ಎರಡು ಕಾಲುವೆಗಳನ್ನು ನಿರ್ಮಿಸಿ ಹೆಚ್ಚಿನ ಪ್ರದೇಶಗಳಿಗೆ ನೀರಾವರಿ ಸೌಲಭ್ಯ ಒದಗಿಸಿದರು. ಇದು ಕೃಷಿ ಅಭಿವೃದ್ಧಿಗೆ ದೊಡ್ಡ ಕೊಡುಗೆಯಾಗಿದೆ. ಸಾಹಿತ್ಯ ಪೋಷಣೆ: ತಿರುಮಲಾರ್ಯ, ಸಂಚಿ ಹೊನ್ನಮ್ಮ ಮುಂತಾದ ಅನೇಕ ಕವಿಗಳು ಮತ್ತು ಪಂಡಿತರಿಗೆ ಆಶ್ರಯ ನೀಡಿ ಸಾಹಿತ್ಯ ಮತ್ತು ಕಲೆಗಳಿಗೆ ಪ್ರೋತ್ಸಾಹ ನೀಡಿದರು.
ಹೈದರಲಿಯು ಹೇಗೆ ಅಧಿಕಾರಕ್ಕೆ ಬಂದನು? ಹೈದರಲಿ ಮೈಸೂರಿನಲ್ಲಿ ಸೈನಿಕ ಕೌಶಲ್ಯ, ರಾಜಕೀಯ ಚತುರತೆ ಮತ್ತು ಅವಕಾಶವಾದವನ್ನು ಬಳಸಿಕೊಂಡು ಅಧಿಕಾರಕ್ಕೆ ಬಂದನು. ಸೇನಾ ನೈಪುಣ್ಯ ಮತ್ತು ಆರಂಭಿಕ ಯಶಸ್ಸುಗಳು. ದೇವನಹಳ್ಳಿ ಮುತ್ತಿಗೆ ಹದಿನೇಳುನೂರ ನಲವತ್ತೊಂಬತ್ತು ಮತ್ತು ಮರಾಠ ಯುದ್ಧಗಳು ಸೇರಿದಂತೆ ವಿವಿಧ ಮಿಲಿಟರಿ ಕಾರ್ಯಾಚರಣೆಗಳಲ್ಲಿ ಅವ ಅವರು ತಮ್ಮನ್ನು ತಾವು ಗುರುತಿಸಿಕೊಂಡರು. ರಾಜಕೀಯ ದುರ್ಬಲತೆಗಳ ಲಾಭ. ಅಂದಿನ ಒಡೆಯರ್ ರಾಜವಂಶವು ಆಂತರಿಕ ಕಲಹಗಳು ಮತ್ತು ದುರ್ಬಲ ಆಡಳಿತವನ್ನು ಎದುರಿಸುತ್ತಿತ್ತು. ರಾಜ್ಯವು ಬಹುತೇಕ ದಳವಾಯಿ ನಂಜರಾಜಯ್ಯನವರ ನಿಯಂತ್ರಣದಲ್ಲಿತ್ತು. ಹೈದರಲಿ ದುರ್ಬಲತೆಗಳನ್ನು ಕುಶಲತೆಯಿಂದ ಬಳಸಿಕೊಂಡರು. ದಿಂಡಿಗಲ್ ನಿಯಂತ್ರಣ. ಅವರು ಅವರನ್ನು ದಿಂಡಿಗಲ್ನ ಫೌಜದಾರರಾಗಿ ನೇಮಿಸಲಾಯಿತು. ಅಲ್ಲಿ ಅವರು ಬಲವಾದ ನೆಲೆಯನ್ನು ಸ್ಥಾಪಿಸಿದರು ಮತ್ತು ಫ್ರೆಂಚ್ ನೆರವಿನೊಂದಿಗೆ ತಮ್ಮ ಸೈನ್ಯವನ್ನು ಆಧುನೀಕರಿಸಿದರು.
ಅಧಿಕಾರ ಕಬಳಿಕೆ, ಕೋಪ್ ಡಿಟೇಟ್.
ಹದಿನೇಳುನೂರ ಅರವತ್ತೊಂದರಲ್ಲಿ ಅವರು ನಾಮಮಾತ್ರದ ಒಡೆಯರ್ ಆಡಳಿತಗಾರ ಎರಡನೇ ಕೃಷ್ಣರಾಜ ಒಡೆಯರ್ ಮತ್ತು ದಳವಾಯಿಗಳಿಂದ ಪರಿಣಾಮಕಾರಿಯಾಗಿ ಅಧಿಕಾರವನ್ನು ವಶಪಡಿಸಿಕೊಂಡರು. ಒಡೆಯರ್ ರಾಜವಂಶವನ್ನು ನಾಮಮಾತ್ರದ ಮುಖ್ಯಸ್ಥರನ್ನಾಗಿ ಉಳಿಸಿಕೊಂಡು ಮೈಸೂರಿನ ವಾಸ್ತವಿಕ ಆಡಳಿತಗಾರರಾಗಿ ತಮ್ಮನ್ನು ತಾವು ಸ್ಥಾಪಿಸಿಕೊಂಡರು. ಅವರ ಅಧಿಕಾರಕ್ಕೆ ಏರುವಿಕೆ ಮೈಸೂರು ಇತಿಹಾಸದಲ್ಲಿ ಒಂದು ಮಹತ್ವದ ಬದಲಾವಣೆಯನ್ನು ಸೂಚಿಸಿತು.